ಆತ್ಮೀಯರೇ, JANA KANNADA ವಾಹಿನಿಗೆ ಸ್ವಾಗತ. ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಆಯುಕ್ತಾಲಯದಿಂದ ಧ್ವಜ ದಿನಾಚರಣೆ ನಡೆಸಿದ ಬಗ್ಗೆ ವರದಿ ಜಗದೀಶ್ ಉಣ್ಕಲ್ ಅವರಿಂದ. ಕರ್ನಾಟಕ ರಾಜ್ಯದ ಪೊಲೀಸ್ ಇಲಾಖೆ ಅತ್ಯುತ್ತಮ ಕಾರ್ಯನಿರ್ವಹಣೆಯಿಂದ ಇಡೀ ರಾಷ್ಟ್ರದಲ್ಲಿ ಮನ್ನಣೆ ಗಳಿಸಿದೆ. ಕರ್ನಾಟಕದ ಪೊಲೀಸ್ ಇಲಾಖೆಯು ರಾಷ್ಟ್ರಕ್ಕೆ ಮಾದರಿಯಾಗಿದೆ ಎಂದು ನಿವೃತ್ತ police sub inspector S S ಜಕ್ಕನಗೌಡರು ಹೇಳಿದರು. ಇಂದು ಕಾರವಾರ ರಸ್ತೆಯ ಹಳೆಯ ಸಶಸ್ತ್ರ ಮೀಸಲು ಪಡೆಯ ಕವಾಯತು ಮೈದಾನದಲ್ಲಿ ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಆಯುಕ್ತಾಲಯದಿಂದ ಆಯೋಜಿಸಿದ್ದ ಪೊಲೀಸ್ ಧ್ವಜ ದಿನಾಚರಣೆ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿ, ಹಿರಿಯ ಕಿರಿಯ ಅಧಿಕಾರಿಗಳನ್ನು ಒಗ್ಗೂಡಿಸಿ ಅವರಿಗೆ ಧೈರ್ಯ ತುಂಬುವ ಕಾರ್ಯಕ್ರಮ ಇದಾಗಿದೆ ಎಂದರು.
ವೇದಿಕೆ ಮೇಲಿರುವಂತಹ ಎಲ್ಲರಿಗೂ ಪಕ್ಷದ ಗೌರವ ಸ್ವಾಗತವನ್ನು ಅಧಿಕಾರಿಗಳು ಸ್ವಾಗತವನ್ನು ಕೊಡ್ತೀನಿ. ಕಾರ್ಯಕ್ರಮದ ಮುಂದಿನ ಘಟ್ಟ ಈ ಒಂದು ಕವಾಯತು ಮೈದಾನಕ್ಕೆ ರಾಷ್ಟ್ರಧ್ವಜ ಮತ್ತು ಪೊಲೀಸ್ ಧ್ವಜಗಳ ಆಗಮನ ಸವಿಯ ಸ್ವಾಗತವನ್ನು ಎಲ್ಲ ನಾಯಕರು ಸಲ್ಲಿಸಿ ರಾಷ್ಟ್ರ ಗೀತೆ ಗೌರವ ಸಂದರ್ಭದಲ್ಲಿ ಎಲ್ಲರೂ ಕೂಡ
ಹತ್ತೊಂಬತ್ತು ನೂರ ಅರವತ್ತೈದು ಪೊಲೀಸ್ ಕಾಯ್ದೆ ಜಾರಿಗೆ ಬಂದ ಹಿನ್ನೆಲೆಯಲ್ಲಿ ಪ್ರತಿ ವರ್ಷ ಏಪ್ರಿಲ್ ಎರಡರಂದು ಪೊಲೀಸ್ ಧ್ವಜ ದಿನಾಚರಣೆಯನ್ನು ಆಚರಿಸಲಾಗುತ್ತದೆ.
ಧ್ವಜಕ್ಕೆ ಗೌರವವನ್ನು ಸಲ್ಲಿಸಬೇಕಂತ ಹೇಳಿ ವಿನಂತಿಸ್ತೇನೆ.
ಈ ದಿನವನ್ನು ನಿವೃತ್ತರ ಕಲ್ಯಾಣ ದಿನ ಎಂದು ಕರೆಯಬಹುದಾಗಿದೆ. ಯಾವುದೇ ಭೇದ ಭಾವ ಮಾಡದೆ ಎಲ್ಲರನ್ನೂ ಸಮಾನತೆಯಿಂದ ಕಾಣಲಾಗುತ್ತದೆ. ಸುಮಾರು ನಲವತ್ತೊಂದು ವರ್ಷಗಳ ಕಾಲ ಸುದೀರ್ಘ ಸೇವೆ ಸಲ್ಲಿಸಿದ ಸಂತೃಪ್ತಿ ನನಗಿದೆ ಎಂದರು. ಉದ್ಯಮಿ ವಿ ಎಸ್ ವಿ ಪ್ರಸಾದ್ ಮಾತನಾಡಿ, ಅರ್ಥಪೂರ್ಣ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದು ನಿಜಕ್ಕೂ ಸಂತಸ ತಂದಿದೆ. ಸಾರ್ವಜನಿಕರು ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಪೊಲೀಸ್ ಇಲಾಖೆ ಎಂದರೆ ಮೊದಲು ಭಯವಿತ್ತು, ಇಂದು ಸಾರ್ವಜನಿಕರಲ್ಲಿ ಭಯದ ವಾತಾವರಣ ಮುಕ್ತವಾಗಿದೆ. ಪೊಲೀಸರು ಶಾಂತಿ ಸುವ್ಯವಸ್ಥೆ ಕಾಪಾಡುವ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸಬೇಕು ಎಂದರು. ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಆಯುಕ್ತರಾದ ಎನ್ ಶಶಿಕುಮಾರ್ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿ, ಕಳೆದ ಸಾಲಿನಲ್ಲಿ ಪೊಲೀಸ್ ಪ್ರಧಾನ ಕಚೇರಿಯಿಂದ ಮೂವತ್ತ್ಮೂರು ಪಾಯಿಂಟ್ ಐದು ಸೊನ್ನೆ ಲಕ್ಷ ಮೌಲ್ಯದ ಧ್ವಜಗಳಿಂದ ಸುಮಾರು ಮೂವತ್ತ್ಮೂರು ಪಾಯಿಂಟ್ ಎಂಬತ್ತು ಲಕ್ಷ ಮೊತ್ತವನ್ನು ಸಂಗ್ರಹಿಸಲಾಗಿತ್ತು. ಅದರಲ್ಲಿ ಶೇಕಡ ಐವತ್ತರಷ್ಟು ಭಾಗವನ್ನು ನಿವೃತ್ತ ಪೊಲೀಸ್ ಅಧಿಕಾರಿಗಳ ಕಲ್ಯಾಣ ನಿಧಿ ಹಾಗೂ ಉಳಿದ ಶೇಕಡ ಐವತ್ತರಷ್ಟು ಮೊತ್ತವನ್ನು ಕೇಂದ್ರ ನಿವೃತ್ತ ಪೊಲೀಸ್ ಅಧಿಕಾರಿಗಳ ಕಲ್ಯಾಣ ನಿಧಿಗೆ ಜಮೆ ಮಾಡಲಾಗಿದೆ. ಈ ಸಾಲಿನಲ್ಲಿ ಮೂವತ್ತೇಳು ಪಾಯಿಂಟ್ ಐವತ್ತೈದು ಲಕ್ಷ ಮೌಲ್ಯದ ಪೊಲೀಸ್ ಧ್ವಜಗಳನ್ನು ಹಂಚಿಕೆ ಮಾಡಲಾಗಿದೆ. ಕಳೆದ ಸಾಲಿನಲ್ಲಿ ನಿವೃತ್ತ ಪೊಲೀಸ್ ಅಧಿಕಾರಿಗಳ ಕಲ್ಯಾಣ ನಿಧಿಯಿಂದ ನಿವೃತ್ತ ಪೊಲೀಸ್ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳ ವೈದ್ಯಕೀಯ ವೆಚ್ಚಕ್ಕೆ ರೂಪಾಯಿ ಐದು ಪಾಯಿಂಟ್ ಮೂವತ್ತೆಂಟು ಲಕ್ಷ ಹಾಗೂ ರೂಪಾಯಿ ಎಂಬತ್ತು ಸಾವಿರ ಹಣವನ್ನು ನಿಧನ ಹೊಂದಿದ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳ ಅಂತ್ಯ ಸಂಸ್ಕಾರಕ್ಕೆ ಬಳಸಲಾಗಿದೆ. ಎಂಟುನೂರ ಮೂವತ್ತೇಳು ಜನರಿಗೆ ವೈದ್ಯಕೀಯ ಸೌಲಭ್ಯ ಪಡೆದುಕೊಂಡಿದ್ದಾರೆ. ಅಲ್ಲದೆ ಪೊಲೀಸ್ ಅಧಿಕಾರಿ ಸಿಬ್ಬಂದಿಗಳ ಮಕ್ಕಳ ಎಸ್ ಎಲ್ ಸಿ ಹಾಗೂ ನಂತರದ ವಿದ್ಯಾಭ್ಯಾಸಕ್ಕಾಗಿ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ರೂಪಾಯಿ ಹನ್ನೆರಡು ಲಕ್ಷ ಎಂಬತ್ನಾಲ್ಕು ಸಾವಿರದ ಆರುನೂರ ಇಪ್ಪತ್ತೊಂಬತ್ತು ಶೈಕ್ಷಣಿಕ ಪ್ರೋತ್ಸಾಹಧನವನ್ನು ನೀಡಲಾಗಿದೆ. ಪೊಲೀಸ್ ಇಲಾಖೆ ಶಿಸ್ತಿನ ಇಲಾಖೆಯಾಗಿದೆ ಎಂದರು. ಭಾರತೀಯ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ವಿಶೇಷ ಭೂ ಸ್ವಾಧೀನಾಧಿಕಾರಿಗಳಾದ ದೇವರಾಜ್ ಮಾರುತಿ ಬ್ಯಾಕೋಡ್ ಮಾತನಾಡಿದರು. ನಾಗರಾಜ್ ಪಾಟೀಲ್ ನೇತೃತ್ವದಲ್ಲಿ ಉತ್ತರ ವಿಭಾಗ, ದಕ್ಷಿಣ ವಿಭಾಗ, ಧಾರವಾಡ ವಿಭಾಗ, ಮಹಿಳಾ ವಿಭಾಗ, ಸಂಚಾರಿ ವಿಭಾಗ ಮತ್ತು ಸಿಎಆರ್ ವಿಭಾಗ ತಂಡಗಳು ಆಕರ್ಷಕ ಪಥಸಂಚಲನ ನಡೆಸಿದವು.
ಕಾರ್ಯಕ್ರಮದಲ್ಲಿ ಮಾಜಿ ಸಂಸದರಾದ I G Sanadi, D C P Y K Kashappanavar, ನಿವೃತ್ತ ಪೊಲೀಸ್ ಅಧಿಕಾರಿಗಳಾದ Ravi Nayak, A N Jogalekar, R G Angadi, Shivashankar Gadad, Prabhudev, A B Basargi, S C Yadav, D D Malagi ಸೇರಿದಂತೆ ವಿವಿಧ ಸಂಘ ಸಂಸ್ಥೆಗಳ ಮುಖಂಡರು, ಪೊಲೀಸ್ ಅಧಿಕಾರಿಗಳ ಕುಟುಂಬಸ್ಥರು, ಸಾರ್ವಜನಿಕರು ಇತರರು ಭಾಗವಹಿಸಿದ್ದರು. ಪೊಲೀಸ್ ಇನ್ಸ್ಪೆಕ್ಟರ್ ಮಾರುತಿ ಗುಳ್ಳಾರಿ ನಿರೂಪಿಸಿದರು. ಡಿಸಿಪಿ ಮಹಾನಿಂಗ್ ನಂದಗಾವಿ ವಂದಿಸಿದರು. ದಯವಿಟ್ಟು JANA KANNADA ವಾಹಿನಿಯನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳಿಕೊಳ್ತೇನೆ.
ಎಲ್ಲ ಆಹ್ವಾನಿತರು ತಮ್ಮ ಆಸನಗಳಲ್ಲಿ ಆಸೀನರಾಗಲು ಕೋರ್ತೇನೆ. ಕಾರ್ಯಕ್ರಮದ ಮುಂದಿನ ಘಟ್ಟ ವೇದಿಕೆ ಗೌಡರ್, ನಿವೃತ್ತ ಪಿಎಸ್ಐಗಳು.
ಧನ್ಯವಾದಗಳು. ನಮ್ಮ ನಡೆ ನಿಮ್ಮ ನುಡಿ ಸಮೃದ್ಧಿಯ ಕಡೆ. ಧನ್ಯವಾದಗಳು.
ಎಲ್ಲರೂ ಚಪ್ಪಾಳೆಯನ್ನ ತಟ್ಟುವುದರ ಮುಖಾಂತರವಾಗಿ ಕಾರ್ಯಕ್ರಮಕ್ಕೆ ಶೋಭೆಯನ್ನು ತರಬೇಕಂತೇಳಿ ಕೋರ್ತೇನೆ. ಪೊಲೀಸ್ ಧ್ವಜಗಳನ್ನ ಸಾಂಕೇತಿಕವಾಗಿ ಬಿಡುಗಡೆ ಮಾಡಿದ ಮುಖ್ಯ ಅತಿಥಿಗಳಿಗೆ ಹಾಗೂ ಎಲ್ಲ ಆಹ್ವಾನ ಈ ಕಾರ್ಯಕ್ರಮದ ವಿಶೇಷ ಆಹ್ವಾನಿತರಾದ ಪೊಲೀಸ್ ಸ್ನೇಹಿಗಳಾದ ಸ್ನೇಹ
ರಾಷ್ಟ್ರೀಯ ವಂದನಾ.
ಆಸನಗಳಲ್ಲಿ ಆಸೀನರಾಗಲು ಕೋರ್ತೇನೆ.
ಕ-
ಬ್ರೇಕ್ ಕಟಾರಿ ತೆಗೆಯಿರಿ. ಅಧಿಕಾರಿಗಳು ಖಡ್ಗ ಹಿಂದಿರುಗಿಸಿ. ಬ್ರೇಕ್ ತೆಗೆಯಿರಿ. ಹಿಂದಿರುಗಿಸಿ. ಬ್ರೇಕ್ ಸಾವಧಾನ. ಬ್ರೇಕ್ ವಿಶ್ರಾಂತಿ.
ನಮ್ಮ ಕಡೆಗೆ ಹೋಗೊಟ್ಟು.
ಇಂದಿನ ಪೊಲೀಸ್ ಧ್ವಜಾರೋಹಣ ಕಾರ್ಯಕ್ರಮದ ರೂವಾರಿಗಳಾದ ಮಾನ್ಯ ಎನ್ ಶಶಿಕುಮಾರ್ ಪೊಲೀಸ್ ಕಮಿಷನರ್ ಸಾಹೇಬ್ರೆ ಮತ್ತು ನನ್ನ ನೆಚ್ಚಿನ ಹಿರಿಯ ಹಾಗೂ ಕಿರಿಯ ಪೊಲೀಸ್ ಅಧಿಕಾರಿಗಳೇ ಮತ್ತು ಗಣ್ಯ ವ್ಯಕ್ತಿಗಳಾದ ವಿ ಎಸ್ ವಿ ಪ್ರಸಾದ್ ಸಾಹೇಬ್ರೆ ಮತ್ತು ಈ ಕಾರ್ಯಕ್ರಮದಲ್ಲಿ ಅತ್ಯಂತ ಶಿಸ್- ಸ್ವಯಂ ಶಿಸ್ತುಬದ್ಧತೆಯಿಂದ ಕವಾಯತು ನಿರ್ವಹಿಸಿದ ಅಧಿಕಾರಿ ಹಾಗೂ ಸಹೋದ್ಯೋಗಿಗಳೇ ಮತ್ತು ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದಂಥ ನನ್ನ ನೆಚ್ಚಿನ ನಿವೃತ್ತ ಹಿರಿಯ ಹಾಗೂ ಕಿರಿಯ ಪೊಲೀಸ್ ಅಧಿಕಾರಿ ವರ್ಗವರಿದ್ದಾರೆ ಮತ್ತು ಈ ಕಾ ಈ ಕಾರ್ಯಕ್ರಮದ ಕೆ- ಕಳಂಕ ಶೋಭೆ ತಂದಂಥ ಗಣ್ಯ ವ್ಯಕ್ತಿಗಳೇ ಹಾಗೂ ಪೊಲೀಸ್ ಕುಟುಂಬ ವರ್ಗದವರೇ ಮತ್ತು ಮಾಧ್ಯಮ ಮಿತ್ರರೇ, ಇಂದಿನ ದಿವಸ ರಾಜ್ಯದ ಆಯಾ ಎಲ್ಲ ಜಿಲ್ಲಾ ಹಾಗೂ ಘಟಕಗಳಲ್ಲಿ ಸುಮಾರು ಮೂವತ್ತು ನಲವತ್ತು ವರ್ಷ ಗಣನೀಯ ಸೇವೆ ಸಲ್ಲಿಸಿ ನಿವೃತ್ತರಾದ ಪೊಲೀಸ್ ಹಿರಿಯ ಹಾಗೂ ಕಿರಿಯ ಅಧಿಕಾರಿಗಳನ್ನು ಒಗ್ಗೂಡಿಸಿ, ನಿಮ್ಮೊಂದಿಗೆ ನಾವಿದ್ದೇವೆ, ನಿಮ್ಮ ಕಷ್ಟಕ್ಕೆ ಸುಖಕ್ಕೆ ನಾವೆಲ್ಲ ಭಾಗಿಯಾಗುತ್ತೇವೆ, ನಿಮ್ಮ ಸಮಸ್ಯೆ ಪರಿಹರಿಸ್ತೇವೆ ಅಂತ ಇಂದಿನ ದಿನದಂದು ಅವ್ರನ್ನೆಲ್ಲ ಸಮಾವೇಶ ಮಾಡಿ ಅವರಿಗೆ ಧೈರ್ಯ ತುಂಬುವಂಥ ದಿನವೇ ಇದೊಂದು ಪೊಲೀಸ್ ಧ್ವಜ ದಿನಾಚರಣೆ. ಮತ್ತು ಇದಕ್ಕೆ ಒಂದು ಪೊಲೀಸ್ ಕಲ್ಯಾಣ ದಿನಾಚರಣೆ ಅಂತಲೂ ಹೇಳ್ಬೋದು. ಹತ್ತೊಂಬತ್ತು ನಲವತ್ತೈದರಲ್ಲಿ, ಸಾರಿ, ಹತ್ತೊಂಬತ್ತು ನೂರ ಅರವತ್ತೈದರಲ್ಲಿ ಪೊಲೀಸ್ ಕಾಯ್ದೆ ಜಾರಿಯಾಗಿದ್ದ ಒಂದು ಸ್ಮರಣೀಯ ದಿನವನ್ನ ಇಂದು ಪೊಲೀಸ್ ದಿನಾಚರಣೆ ಹಾಗೂ ಪೊಲೀಸ್ ಕಲ್ಯಾಣ ನಿವೃತ್ತರ ಕಲ್ಯಾಣ ದಿನಾಚರಣೆ ಅಂತಲೂ ಹೇಳ್ಬೋದು. ಅದರಂತೆ ಇಂದು ನಮ್ಮ ಪೊಲೀಸ್ ಹುಬ್ಬಳ್ಳಿ ಧಾರವಾಡ ಕಮಿಷ ಪೊಲೀಸ್ ಕಮಿಷನರೇಟಲ್ಲಿ ಹಿರಿಯ ಹಾಗೂ ಕಿರಿಯ ನಿವೃತ್ತ ಪೊಲೀಸ್ ಅಧಿಕಾರಿಗಳನ್ನು ಒಗ್ಗೂಡಿಸಿ ಯಾವುದೇ ಭೇದ ಭಾವ ಇಲ್ಲದೆ ಎಲ್ಲರೂ ನಾವೆಲ್ಲ ಸಮಾನರು ಅಂತ ಅವ್ರನ್ನೆಲ್ಲ ಸಮಾವೇಶೀಕರಿಸಿ ಪ್ರಸಕ್ತ ಸಾಲಿನಲ್ಲಿ ಈ ಪ್ರಸಕ್ತ ಪ್ರಸಕ್ತ ಸಾಲಿನಲ್ಲಿ ನಿವೃತ್ತರಾದ ಒಬ್ಬ ವ್ಯಕ್ತಿಯನ್ನ, ನಿವೃತ್ತದಾರನೊಬ್ಬರನ್ನ ಮುಖ್ಯ ಅತಿಥಿಗಳನ್ನೇ ಪೂರೈಸಿದ ಒಂದು ಪರಿಗಣನೆ. ಅದರಂತೆ ಇಂದಿನ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಧ್ವಜ ದಿನಾಚರಣೆಯಲ್ಲಿ ಸುಮಾರು ನಲವತ್ತೊಂದು ವರ್ಷಕ್ಕೂ ಹೆಚ್ಚಿಗೆ ಸೇವೆ ಸಲ್ಲಿಸಿ ಯಾವುದೇ ಕಳಂಕವಿಲ್ಲದೆ ಸೇವೆ ಪೂರೈಸಿದ ನನ್ನನ್ನು ಮಾನ್ಯ ಪೊಲೀಸ್ ಕಮಿಷನರ್ ಸಾಹೇಬರು ನನ್ನನ್ನು ಪರಿಗಣಿಸಿ ಮುಖ್ಯ ಮುಖ್ಯ ಅತಿಥಿ ಸ್ಥಾನವನ್ನಾಗಿ ಆಹ್ವಾನಿಸಿದ್ದಕ್ಕೆ ನಾನು ಅವರಿಗೆ ಹಾಗೂ ಆಯುಕ್ತ ಪೊಲೀಸ್ ಆಯುಕ್ತ ಇಲಾಖೆಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಮತ್ತು ಇದೊಂದು ದಿವಸ ಇದೊಂದು ನನಗೆ ಅತ್ಯಂತ ಸಂತೋಷವಾದ ದಿನ ಮತ್ತು ನನ್ನ ಈ ಜೀವನದಲ್ಲಿ ಒಂದು ಸುವರ್ಣಾಕ್ಷರದಲ್ಲಿ ಬರೆಯೋ ಬರೆದಿಡೋ ದಿನ ಅಂತ ನಾನು ನನ್ನ ಸಂತೋಷಲಿದ್ದ ಹೇಳುತ್ತೇನೆ. ಮತ್ತು ಇವತ್ತಿನ ದಿವಸ ಇಷ್ಟೇ ಅಲ್ಲದೆ ನೀವುಗಳೆಲ್ಲ ಇಂದು ಬಿಡುಗಡೆಯಾದ ಪೊಲೀಸ್ ಧ್ವಜಗಳನ್ನು ನಿಮ್ಮ ಕರ್ತವ್ಯದೊಂದಿಗೆ, ದಿನನಿತ್ಯದ ಕರ್ತವ್ಯದೊಂದಿಗೆ ಸಾರ್ವಜನಿಕರ ಹತ್ತಿರ ಹೋಗಿ ಧ್ವಜಗಳನ್ನು ನೀಡಿ ಆ ಬಂದಂಥ ವಂತಿಕೆ ದೇಣಿಗೆಯನ್ನು ನಮ್ಮ ನಿವೃತ್ತ ಪೊಲೀಸ್ ಕಲ್ಯಾಣ ನಿಧಿಗೆ ಅರ್ಪಿಸಿದೆ. ಅದರಲ್ಲಿ ನಮ್ಮ ಪೊಲೀಸ್ ನಿವೃತ್ತದಾರರು, ಅನಾರೋಗ್ಯದಲ್ಲಿದ್ದವರು ಅಥವಾ ಆರ್ಥಿಕ ಸ್ಥಿತಿಯಲ್ಲಿ ಬಳಲುತ್ತಿದ್ದವರಂತಿಗೆ ಈ ವಂತಿಕೆ ಹಣವನ್ನು ಅವರಿಗೆ ಧನ ಸಹಾಯ ಮೂಡುವುದು ಮೂಡಿಸೋದು. ಮತ್ತು ಅಷ್ಟೇ ಅಲ್ಲದೆ ನಮ್ಮ ಸೇವಾದಾರರಿಗೂ ಜಾರಿಯಾದಂಥ ಆರೋಗ್ಯ ಭಾಗ್ಯ, ಅದನ್ನು ಇತ್ತಿತ್ತಲಾಗೆ ನಮ್ಮ ನಿವೃತ್ತದಾರಿಗೂ ಆರೋಗ್ಯ ಯೋಜನೆ ಅಂತ ಜಾರಿ ಮಾಡಿದ್ದು. ಆ ಯೋಜನೆಯಲ್ಲಿ ನಮ್ಮ ಪ್ರತಿ ಒಬ್ಬ ವ್ಯಕ್ತಿಗೆ ವೈದ್ಯಕೀಯ ವೆಚ್ಚ ಅಂತ ಸುಮಾರು ಎರಡರಿಂದ ಐದು ಲಕ್ಷವರೆಗೂ ವೈದ್ಯಕೀಯ ವೆಚ್ಚ ಪ ಪರಿಗಣಿಸಿದ್ದು. ಅದು ನಮ್ಮ ನಿವೃತ್ತ ಪೊಲೀಸ್ ಇಲಾಖೆಯಲ್ಲಿ ಸೇವೆ ಸಲ್ಲಿಸಿದವರಿಗೆ ಮಾತ್ರ, ಬೇರೆ ಇಲಾಖೆಯಲ್ಲಿ ಈ ಸೌಲಭ್ಯವಿಲ್ಲ ಅಂತ ಅಂದರು ನಾನು ಈ ಕಾರ್ಯಕ್ರಮದಲ್ಲಿ ಹೆಮ್ಮೆಯಿಂದ ಹೇಳ್ಬೋದು. ಮತ್ತು ಇಂದಿನ ದಿವಸ ಹೆಚ್ಚಿಗೆ ಮಾತಾಡೋದಿಲ್ಲ. ಇಂದಿನ ದಿವಸ ನಮ್ಮ ಇಲಾಖೆ ಸೇವೆ ಸಲ್ಲಿಸೋ ಎಲ್ಲರಿಗೂ ವಿಶೇಷ ಒಂದು ಕಿವಿಮಾತು ಹೇಳ್ಬೇಕಂತಂದರೆ, ನಮ್ಮ ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆ ರಾಷ್ಟ್ರದಲ್ಲೇ ಒಂದು ಹೆಮ್ಮೆ ಪಡುವಂಥ ಇಲಾಖೆಯಾಗಿದೆ. ಅದರಲ್ಲೇ ನಮ್ಮ ಹುಬ್ಬಳ್ಳಿ ಧಾರವಾಡ ಕಮಿಷನರೇಟ್ ಅದು ಇದೊಂದು ಅತ್ಯುತ್ತಮ ಸ್ಥಾನದಲ್ಲಿದೆ. ನಮ್ಮ ಈಗಲಾದ ಈಗಲಾದ್ರಂತೂ ನಮ್ಮ ಯುವ ಚೈತನ್ಯ ತುಂಬಿದ ಯುವ ಶಕ್ತಿದಾರರಾದ ತರುಣರಾದ ಮೊನ್ನೆ ಕಮಲ್ ಕಮಿಷನರ್ ಸಾಹೇಬರು ಎನ್ ಕ ಶಶಿಕುಮಾರ್ ಸಾಹೇಬರು ಬಂದರ ತರುವಾಯದ ನಂತರಂತೂ ನಮ್ಮ ಹುಬ್ಬಳ್ಳಿ ಧಾರವಾಡದ ಧಾರವಾಡದಲ್ಲಿ ಸಾರ್ವಜನಿಕರಿಂದ ಪ್ರಶಂಸೆಯ ಸುರಿಮಳೆಯೇ ಸುರಿಯುತ್ತಿದೆ. ಅತ್ಯಂತ ಶಿಸ್ತುಬದ್ಧ ಇಲಾಖೆಯಾಗಿ ಸಾರ್ವಜನಿಕರ ಒಂದು ಹೆಮ್ಮೆಯ ವಿಷಯವಾಗಿದೆ. ಅದರಿಂದ ಏನೇ ನಾವು ಕರ್ತವ್ಯ ನಿರ್ವಹಿಸಬೇಕಾದ್ರೆ, ಹೆಮ್ಮೆ ಇದು ಮಾಡಬೇಕಾದ್ರೆ ಇಂಥ ಯುವ ಶಕ್ತಿಗಳು, ಹಿರಿಯ ಅಧಿಕಾರಿಗಳೇ, ನೀವೆಲ್ಲ ಸಿಬ್ಬಂದಿಗಳಿದ್ರೆ ಯುವ ಶಕ್ತಿ ಕಾರಣ. ಈ ಯುವಶಕ್ತಿ ಹೆಂಗಿರುತ್ತೆ ಅಂತಂದ್ರೆ ಹನ್ನೆರಡನೇ ಶತಮಾನದಲ್ಲಿ ಮಹಾತ್ಮ ಬಸವಣ್ಣವರು ತಮ್ಮ ವಚನದಲ್ಲಿ ಪ್ರಶಸ್ತಿ ಪಡ್ತಾರೆ. ನೆರೆಗನ್ನಕ್ಕೆ ತೆರೆಗಲ್ಲಕ್ಕೆ ಶರೀರ ಗೂಡು ಹೋಗೋದು ಮುನ್ನ, ಹಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಹಂಗಾಗದ ಮುನ್ನ, ಕಾಲ ಮೇಲೆ ಕೈಯನ್ನೂರಿ ಕೋಲು ಹಿಡಿಯೋದು ಮುನ್ನ, ಮುಪ್ಪಿಂದ ಕೊಳೆಯೋದ್ರಿಂದ ಮೃತ್ಯು ಮುಟ್ಟದ ಮುನ್ನ, ಗೌರವಿಸು ಪೂಜಿಸು ಎನ್ನ ಕೂಡಲ ಸಂಗನ ಶರಣರನ್ನ ಅಂತ ಮಹಾತ್ಮ ಬಸವಣ್ಣವರು ಅಂದನೇ ಯುವಶಕ್ತಿ ಹೆಂಗಿರುತ್ತೆ ಅನ್ನೋದ್ರ ಪ್ರಸ್ತಾಪಿಸಿದ್ದಾರೆ. ಈ ಶರೀರದ ಗೂಡು ನಮ್ಮ ಅಂಗಗಳನ್ನ ನಿಶಕ್ತಿ ಆದ ನಂತರ ನಾವು ಯಾವುದೇ ಪುಣ್ಯ ಕಾರ್ಯ ಮಾಡಕ ಮಾಡ್ತೀವಿ ಅಥವಾ ಕಾರ್ಯ ನಿರ್ವಹಿಸ್ತೀವಿ ಅಂದ್ರೆ ಆಗೋದಿಲ್ಲ. ಅದಕ್ಕೆ ಯುವ ನಮ್ಮ ಪೊಲೀಸ್ ಯುವಕದಾರರಲ್ಲಿ ನಾನೊಂದು ಭಿನ್ನವಿಸ್ತೇನೆ ಅಂತಂದ ಎಲ್ಲ ಒಳ್ಳೊಳ್ಳೆ ಯುವಶಕ್ತಿ ಅಧಿಕಾರಿಗಳಿದ್ದಾರೆ, ಅವ್ರ ಜೊತೆಗೆ ಕೈ ಜೋಡಿಸಿ ನಮ್ಮ ಪೊಲೀಸ್ ಕಮಿಷನರೇಟನ್ನು ರಾಷ್ಟ್ರ ಮಟ್ಟದಲ್ಲೇ ಒಂದು ಮಾದರಿಯ ಪೊಲೀಸ್ ಘಟಕವನ್ನು ಮಾಡ್ರಿ ಅಂತ ಹೇಳ್ತೀನಿ. ಮತ್ತು ಇನ್ನೊಂದು ಸಲಹೆ ಕೊಡ್ತೀನಪ್ಪ, ನೀವು ನ್ಯಾಯಯುತವಾಗಿ ಶಿಸ್ತುಬದ್ಧವಾಗಿ ಸಮಾಜಕ್ಕೆ ಗೌರವದಿಂದ ಕರ್ತವ್ಯ ನಿರ್ವಹಿಸಿರಿ. ಆ ನಿರ್ವಹಿಸಿದ ಒಂದು ದ್ಯೋತಿಕವಾಗಿ ನಿಮಗೂ ಈ ಸ್ಥಾನ ಮುಂದೆ ನಿವೃತ್ತರ ನಂತರ.
ಈ ಒಂದು ಪೊಲೀಸ್ ಧ್ವಜ ದಿನಾಚರಣೆ ಎರಡು ಸಾವಿರದ ಇಪ್ಪತ್ತೈದರ ಮುಖ್ಯ ಅತಿಥಿಯಾಗಿ ಆಗಮಿಸಿರುವಂಥ ನಿವೃತ್ತ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗಿರುವಂಥ ಶ್ರೀಯುತ ಎಸ್ ಎಸ್ ಜಕ್ಕನಗೌಡರವರೇ, ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಕಮಿಷನರೇಟು ಮತ್ತು ಇಡೀ ಕರ್ನಾಟಕ ಪೊಲೀಸ್ ಹೆಮ್ಮೆ ಪಡುವಂಥ ಕೆಲಸ ಮಾಡ್ತಾ ಇರುವಂಥ ಹುಬ್ಬಳ್ಳಿ ಧಾರವಾಡ ಕಮಿಷನರ್ ಆಗಿರುವಂಥ ಶ್ರೀಯುತ ಎನ್ ಶಶಿಕುಮಾರ್ ಅವರೇ, ವೇದಿಕೆ ಮೇಲೆ ಆಸೀನರಾಗಿರುವಂಥ ಎಲ್ಲ ಗಣ್ಯರೇ, ವೇದಿಕೆ ಮುಂಭಾಗದಲ್ಲಿ ಪಕ್ಕದಲ್ಲಿ ಆಸೀನರಿರುವಂಥ ಎಲ್ಲ ಹುಬ್ಬಳ್ಳಿ ಧಾರವಾಡದ ಗಣ್ಯರೇ, ನಾಗರಿಕರೇ ಮತ್ತು ಈ ಒಂದು ಪ್ಯಾರೇಡ್ನಲ್ಲಿ ಬಹಳ ಶಿಸ್ತುಬದ್ಧವಾಗಿ ಕವಾಯತು ಮಾಡಿರುವಂಥ ಎಲ್ಲ ಪೊಲೀಸ್ ಪೇದೆಗಳೇ, ಮಾಧ್ಯಮದ ಮಿತ್ರರೇ, ಬಹಳ ಹೆಮ್ಮೆ ಅನಿಸ್ತದೆ ಇಂಥ ಒಂದು ಅರ್ಥಪೂರ್ವ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದು. ಕಳೆದ ಇಪ್ಪತ್ತೆರಡು ವರ್ಷದಿಂದ ನನ್ನದು ಒಂದು ಜವಾಬ್ದಾರಿ ಅಂತ ನಾನು ಈ ಒಂದು ಪೊಲೀಸ್ ಪ್ಯಾರೇಡಿಗೆ ಬಂದು ನನ್ನದೇ ಆಗಿರುವಂಥ ಒಂದು ಅಳಿಲು ಸೇವೆ, ಈ ಪೊಲೀಸ್ ನಿವೃತ್ತ ಅಧಿಕಾರಿಗಳ ಏನು ಬೆನಿಫಿಟ್ ಫಂಡ್ ಇದೆ ಅದಕ್ಕೆ ನನ್ನದೇ ಆಗಿರುವಂಥ ಒಂದು ಸೇವೆ ಮಾಡ್ತಾ ಇದ್ದೀನಿ. ಇಂಥ ಒಂದು ಕಾರ್ಯಕ್ರಮಗಳು ಹಮ್ಮಿಕೊಳ್ಳೋದು ಮತ್ತು ಅದರಲ್ಲಿ ನಾಗರಿಕರಿಗೂ ಇದರಲ್ಲಿ ಭಾಗವಹಿಸುವಂಥ ಅವಕಾಶ ನೀಡ್ತಾ ಇರುವುದು ನಿಜವಾಗಲೂ ನನ್ನ ಪೊಲೀಸ್ ಇಲಾಖೆಗೆ ನನ್ನ ಹೃತ್ಪೂರ್ವಕ ಅಭಿನಂದನೆಗಳು ತಿಳಿಸ್ತಾ ಇದ್ದೇನೆ. ಯಾಕಂದರೆ ಪೊಲೀಸ್ ಅಂದರೆ ಇಡೀ ಸಮಾಜದಲ್ಲಿ ಒಂದು ಪೊಲೀಸ್ಗೆ ನೋಡಿದ ಕೂಡಲೇ ಹೆದರಿಕೆ ಇರುವಂಥ ಒಂದು ದಿನಗಳಿತ್ತು. ಇವತ್ತು ಹುಬ್ಬಳ್ಳಿ ಧಾರವಾಡದಲ್ಲಿ ಪೊಲೀಸ್ ಅಂದರೆ ನಮ್ಮ ಸ್ನೇಹಿಗಳು ಅನ್ನುವಂಥ ಒಂದು ಭಾವನೆ ಮುಟ್ಟಿಸಿರುವಂಥ ಶಶಿಕುಮಾರ್ ಮತ್ತು ಅವ್ರ ತಂಡದ ಎಲ್ಲ ಅಧಿಕಾರಿಗಳಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ತಾವು ಇದೇ ಥರ ಶಾಸ್ತಿ ಶಾಂತಿ ಸುಸ್ಥಿರತೆ ಕಾಪಾಡುವುದಲ್ಲಿ ಇನ್ನೂ ಯಶಸ್ವಿಯಾಗಿ ಮಾಡಲಿ. ಹುಬ್ಬಳ್ಳಿ ಧಾರವಾಡ ಮಹಾನಗರ ಕಮಿಷನರೇಟ್ ಈಗನೇ ನಮ್ಮ ಜಕ್ಕನಗೌಡರು ಹೇಳಿದ್ದಾರೆ, ಇಡೀ ರಾಷ್ಟ್ರದಲ್ಲೇ ಹೆಮ್ಮೆ ಪಡುವಂಥ ಒಂದು ಮಟ್ಟಕ್ಕೆ ಬರುವಲ್ಲಿ ತಾವೆಲ್ಲರೂ ಶ್ರಮ ವಹಿಸ್ತೀರಿ ಅಂತ ಈ ಸಂದರ್ಭದಲ್ಲಿ ಹೇಳಿ ಎಲ್ಲರಿಗೂ ಶುಭವಾಗಲಿ ಅಂತ ನಾನು ಶುಭ ಕೊಡ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದ ಜಕ್ಕನಗೌಡ್ ಸರ್ ಹಾಗೂ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥ Young and energetic dynamic sir ಆಗಿರ್ತಕ್ಕಂಥ ನಮ್ಮ ಶಶಿಕುಮಾರ್ ಸರ್ ಅವರು ಹಾಗೂ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಅತಿಥಿಗಳಿಗೂ ಹಾಗೂ ಪೊಲೀಸ್ ಸಿಬ್ಬಂದಿಗಳಿಗೂ ಒಂದು ನಾನು ನಮಸ್ಕರಿಸುತ್ತಾ, ಇವತ್ತಿನ ಈ ದಿನದ ಪೊಲೀಸ್ ಆ, ಧ್ವಜ ದಿನಾಚರಣೆಯ ಎಲ್ಲರಿಗೂ ಆ, ಶುಭಾಶಯಗಳು. ನಾವು ಈ ಪೊಲೀಸ್ ದಿನಾಚರಣೆ ಬಗ್ಗೆ, ಪೊಲೀಸ್ ಧ್ವಜ ದಿನಾಚರಣೆ ಬಗ್ಗೆ ಹೇಳ್ಬೇಕಂತಂದ್ರೆ, ಚಿಕ್ಕವರಿದ್ದಾಗ ಆಗಿರ್ಬೋದು ಅಥವಾ ಇಲ್ಲಿವರೆಗೂ ನಾವು ಈ ಧ್ವಜಗಳನ್ನು ಎಲ್ಲೋ ಹೋಟೆಲ್ಗಳಲ್ಲಿ ಜಾಸ್ತಿ ನೋಡಿದ್ದೀವಿ, ಅದೇ ಥರನಾಗಿ ಆಫೀಸ್ಗಳಲ್ಲಿ ನೋಡಿದ್ದೀವಿ. ಬಟ್ ಈ ರೀತಿ ಈ ಧ್ವಜ ದಿನಾಚರಣೆಗೆ ಬಂದು ಇಲ್ಲಿ ನಡೆದಿರ್ತಕ್ಕಂಥ ಪರೇಡ್ ಆಗಿರ್ಬೋದು ಅಥವಾ ಇಲ್ಲಿನ ಶಿಸ್ತು, ಇಲ್ಲಿನ ಎಲ್ಲ ಸಿಬ್ಬಂದಿಗಳನ್ನು ನೋಡಿ ಕಣ್ತುಂಬಿಕೊಂಡಿರುವುದು ಈಗಲೂ ಕೂಡ ಇದು ರೋಮಾಂಚನಕಾರಿಯಾಗಿದೆ. ಸೊ ಈ ಒಂದು ಅವಕಾಶಗಳನ್ನು ಮಾಡಿಕೊಟ್ಟಿರ್ತಕ್ಕಂಥ ನಮ್ಮ ಕಮಿಷನರ್ ಸರ್ ಅವರಿಗೆ ನಾವು ಹೃತ್ಪೂರ್ವಕವಾಗಿ ಅಭಿನಂದನೆಯನ್ನು ಸಲ್ಲಿಸುತ್ತೇವೆ. ಅದೇ ತೆರನಾಗಿ ಇಲ್ಲಿರ್ತಕ್ಕಂಥ ಎಲ್ಲ ಸಿಬ್ಬಂದಿಗಳಿಗೆ ಇದೊಂದು ಧ್ವಜ ದಿನಾಚರಣೆ ಅಂತಂದ್ರೆ ನಾವು ಒಂದು ಸಾಂಕೇತಿಕವಾಗಿ ನಾವು ಧ್ವಜ ದಿನಾಚರಣೆ ಮಾಡ್ತೀವಿ ಅಂತ ಅನ್ಕೊಂಡಿದ್ವಿ. ಬಟ್ ಇಲ್ಲಿ ಬಂದಾಗ ನಮಗೆ ತಿಳ್ಕೊಂಡಿರೋದು ಈ ಧ್ವಜ ಆ, ಮಾರಾಟವಾದ ನಂತರ ಬಂದಿರತಕ್ಕಂಥ ಹಣ ಇದು ಎಷ್ಟೋ ಜನರಿಗೆ ಉಪಯುಕ್ತವಾಗ್ತಿದೆ ಅಂತಕ್ಕಂಥದ್ದನ್ನು ನಾವು ಈ ದಿನ ಬಂದು ಅರ್ತ್ಕೊಂಡ್ವಿ. ಕೆಲವೊಬ್ಬರಿಗೆ ಆರೋಗ್ಯವಾಗಿರ್ಬೋದು, ಕೆಲವೊಬ್ಬರಿಗೆ ಇನ್ನ ಇನ್ನ ಇನ್ನಿತರೆ ಕೌಟುಂಬಿಕ ಒಂದು ಕಾರ್ಯಕ್ರಮಕ್ಕೆ ಈ ಹಣವನ್ನು ಉಪಯೋಗಿಸ್ತಕ್ಕಂಥದ್ದು ಇವತ್ತು ತಿಳಿದು ಬಂದಿದೆ. ಸೊ ಇದಕ್ಕೆ ನಾವು ಇನ್ಮೇಲೆ ನಮಗೆ ತಿಳಿದಂತೆ ಆದಷ್ಟು ಸಹಾಯವನ್ನು ಮಾಡ್ತೀವಿ ಅಂತ ನಾನು ಭಾವಿಸ್ತಾ ಇದ್ದೀನಿ. ಸೊ ಈ ಕಾರ್ಯಕ್ರಮಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ನಮ್ಮ ಸರ್ಗೆ ಹಾಗೂ ಎಲ್ಲ ಪೊಲೀಸ್ ಸಿಬ್ಬಂದಿಯವರಿಗೆ ಧನ್ಯವಾದ. Thank you.
ಪೊಲೀಸ್ ಧ್ವಜ ದಿನಾಚರಣೆಯ ಅಂಗವಾಗಿ ವೇದಿಕೆ ಮೇಲೆ ಹಾಜರಿರತಕ್ಕಂತಹ ಮುಖ್ಯ ಅತಿಥಿಗಳೇ, ಘಟಕದ ಮುಖ್ಯ ಅಧಿಕಾರಿಗಳಾದಂತಹ ಮಾನ್ಯ ಎನ್ ಶಶಿಕುಮಾರ್ ಸರ್ ಅವರೇ, ಮತ್ತೆಲ್ಲ ಗಣ್ಯರೇ, ಕವಾಯತು ಮಾಡಿದಂತಹ ಎಲ್ಲ ಪಡೆಯ ಮುಖ್ಯಸ್ಥರೇ, ಸಿಬ್ಬಂದಿಗಳೇ, ಹಾಜರಿರ್ತಕ್ಕಂತಹ ಎಲ್ಲ ಅತಿಥಿಗಳೇ, ನಾವು ಸಣ್ಣವರಿದ್ದಾಗ ಜಾಮೆಟ್ರಿ ಬಾಕ್ಸ್ ಅಲ್ಲಿ ಧ್ವಜ ದಿನಾಚರಣೆಯ ಬಗ್ಗೆ ಒಂದು ಸ್ಟ್ಯಾಂಪ್ ಅನ್ನ ಕೊಡ್ತಿದ್ರು, ಒಂದೊಂದು ರೂಪಾಯಿ ಕಲೆಕ್ಟ್ ಮಾಡ್ತಾ ಇದ್ರು. ಅದು ಯಾಕೆ ಅನ್ನೋದನ್ನ ಇವತ್ತು ನಮಗೆ ತೋರಿಸ್ಕೊಟ್ಟಿದ್ದಕ್ಕಾಗಿ ಎಲ್ಲ ಇಲಾಖೆಗೆ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಕಾನೂನು ಸುವ್ಯವಸ್ಥೆ ಹುಬ್ಳಿ ಧಾರವಾಡದಲ್ಲಿ ಹೇಳಬೇಕು ಅಂದ್ರೆ, ನನ್ನ ಗೆಳೆಯರು ಕರ್ನಾಟಕ ರಾಜ್ಯಾದ್ಯಂತ ಎಲ್ಲೇ ಹೋದ್ರೂ ಕೂಡ ಹುಬ್ಳಿ ಧಾರವಾಡದ ಕಮಿಷನರೇಟ್ ಬಗ್ಗೆ ಮಾತಾಡೋದು ಇತ್ತೀಚಿನ ದಿನಗಳಲ್ಲಿ ಸಹಜವಾಗಿದೆ. ಯಾವುದೇ ಇಲಾಖೆಯನ್ನ, ಆಡಳಿತವನ್ನ ಒಂದು ದೇವಸ್ಥಾನ ಅಥವಾ ಯಾವುದೇ ಒಂದು ಕಟ್ಟಡ ಅಂತ ಹೇಳಕ್ ಹೋದ್ರೆ ಅದ್ರ ಮುಖ್ಯಸ್ಥರು ಅದರ ಕಳಶವಾಗಿರ್ತಾರೆ, ಅದ್ರ ಸಿಬ್ಬಂದಿಗಳು ಮತ್ತು ಅಧಿಕಾರಿಗಳು ಅದರ ಪಿಲ್ಲರ್ಗಳಾಗಿರ್ತಾರೆ ಅನ್ನೋದು ಸಹಜವಾದ ಮಾತು. ಈ ಕಮಿಷನರೇಟ್ ಅಲ್ಲಿ ಕಳಶವಾದಂತಹ ಮಾನ್ಯ ಶಶಿಕುಮಾರ್ ಸರ್ ಅವರ ಬೆಂಬಲಕ್ಕೆ ತಮ್ಮೆಲ್ಲ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಇನ್ನೂ ಹೆಚ್ಚಿನ ಕೆಲಸ ಮಾಡಿ ಈ ಕರ್ನಾಟಕ ರಾಜ್ಯ ಪೊಲೀಸ್ನಲ್ಲಿ ಹುಬ್ಳಿ ಧಾರವಾಡ ಕಮಿಷನರೇಟ್ ಅನ್ನ ಮತ್ತೊಂದು ಹಂತಕ್ಕೆ ಒಯ್ಯಬೇಕು. ಈಗಾಗಲೇ ಮುಖ್ಯ ಅತಿಥಿಗಳು ಈ ಧ್ವಜ ದಿನಾಚರಣೆಯ ಬಗ್ಗೆ, ಈ ಕವಾಯತಿನ ಬಗ್ಗೆ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಉದ್ದೇಶದ ಬಗ್ಗೆ ಈಗಾಗಲೇ ಮಾತನಾಡಿದ್ದಾರೆ. ನಮ್ಮ ಇಲಾಖೆಗಳು ಸಹ, ನಾನು ಈಗ ನ್ಯಾಷನಲ್ ಹೈವೇಸ್ನಲ್ಲಿ ಕೆಲಸ ಮಾಡ್ತಾ ಇದ್ರು ಕೂಡ ಎಲ್ಲ ಇಲಾಖೆಗೂ ಕೂಡ ಪೊಲೀಸ್ ಇಲಾಖೆಯ ಒಂದು ಲಿಂಕ್ ಅನ್ನೋದು ಇದ್ದೇ ಇರುತ್ತೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಾವು ಕೂಡ ಯಾವುದೋ ಒಂದು ಇಲಾಖೆಯನ್ನ ಮುಂದೆ ನಡೆಸುವ ಹೊತ್ತಿಗೆ ತಮ್ಮ ಇಲಾಖೆಯ ಸಹಕಾರ ಇದ್ದೇ ಇರುತ್ತೆ. ತಾವು ಅದನ್ನ ತಮಗೆ ನೀಡಲೇಬೇಕು ಅಂತ ಹೇಳ್ಬಿಟ್ಟು ಮತ್ತೊಮ್ಮೆ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಈ ಒಂದೆರಡು ಮಾತುಗಳನ್ನ ಆಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತೆ ಮತ್ತು ಈ ಒಂದು ದೃಶ್ಯವನ್ನ ಕಣ್ತುಂಬಿಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಇಲಾಖೆಗೆ ಮಾನ್ಯ ಕಮಿಷನರೇಟ್ ಸಾಹೇಬರಿಗೆ ನನ್ನ ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರಗಳು.
ಶೋಭೆಯನ್ನ ತರಬೇಕಂತ ಹೇಳಿ ವಿನಂತಿಸ್ತೇನೆ. ನಿವೃತ್ತಿ ಹೊಂದಿದ ಪೊಲೀಸ್ ಅಧಿಕಾರಿಗೆ ಎಲ್ಲ ಮಾನ್ಯತರು ಚಪ್ಪಾಳೆಯನ್ನ ತಟ್ಟುವುದರ ಮುಖಾಂತರವಾಗಿ ಅವರ ನಿವೃತ್ತಿ ಜೀವನ ಶುಭಕರವಾಗಲಿ, ಸುಖಕರವಾಗಲಿ ಅಂತೇಳಿ ನಾವು ನೀವೆಲ್ಲ ಸೇರಿ ಹಾರೈಸೋಣ.
ಸರಿ, ಒಂದು ಸ್ವಲ್ಪ ಸೈಡ್ ಸರಿ ಜಾದವ್ರ. ಹ್ಞೂ ರೀ ಸರ್, ಅದಕ್ಕೆ ಹ್ಞೂ ಸರ್.
ನಿವೃತ್ತ A S I Shri D S Kuri, Dharwad ಶಹರ ಪೊಲೀಸ್ ಠಾಣೆ ರವರು ಮೊನ್ನೆ ತಾನೇ ಇಲಾಖೆಯಲ್ಲಿ ನಿರಂತರ ಮೂವತ್ತೊಂದು ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿ ನಿವೃತ್ತಿಯಾಗಿದ್ದಾರೆ. ಇವರು ನಿವೃತ್ತಿಯ ಜೀವನ ಸುಖಮಯವಾಗಲಿ ಅಂತೇಳಿ ಹಾರೈಸಿದ ವೇದಿಕೆಯ ಮೇಲಿರುವ ಎಲ್ಲ ಗಣ್ಯಮಾನ್ಯರಿಗೆ ಹಾಗೂ ಮುಖ್ಯ ಅತಿಥಿಗಳಿಗೆ ಧನ್ಯವಾದಗಳು.
ಇವರಿಗೆ ನಮ್ಮ ಪೊಲೀಸ್ ಹುಬ್ಳಿ ಧಾರವಾಡ ಪೊಲೀಸ್ ಕಮಿಷನರ್ ಘಟಕದಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಅದೇ ರೀತಿ ನಮಗೆ ಸದಾ ಬೆನ್ನೆಲುಬಾಗಿ ನಿಂತಂತ ನಮ್ಮ ನೆಚ್ಚಿನ ಪೊಲೀಸ್ ಕಮಿಷನರ್ ಸಾಹೇಬರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಆಗಮಿಸಿದಂತ ಎನ್ ವಿ ಪ್ರಸಾದ್ ಉದ್ಯಮಿಗಳು ಇವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಮತ್ತು ಇತರೆ ನಮ್ಮ ಕೆ ಎಸ್ ಅಧಿಕಾರಿಗಳಾದಂಥ ದೇವರಾಜ್ ಮಾರುತಿರವರಿಗೂ ಕೂಡ ನಮ್ಮ ಪೊಲೀಸ್ ಕಮಿಷನರ್ ಘಟಕದಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ ವೇದಿಕೆ ಮೇಲಿರುವ ರವೀಶ್ ಡಿ ಸಿ ಪಿ ಅಪರಾಧ ಮತ್ತು ಸಂಚಾರ ಮತ್ತು ವೈ ಕೆ ಕಾಶಪ್ಪನವರು D C P C R ಇವರಿಗೂ ಕೂಡ ನಮ್ಮ ನಿಮ್ಮೆಲ್ಲ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ ಎಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರವರು ಕೂಡ ನಮ್ಮ ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಕಮಿಷನರ್ ಘಟಕದಿಂದ ತುಂಬ ಹೃದಯದ ಧನ್ಯವಾದಗಳು. ಅದೇ ರೀತಿ ಈ ಸಮಾರಂಭಕ್ಕೆ ಆಗಮಿಸಿದಂಥ ನಿವೃತ್ತ ಪೊಲೀಸ್ ಅಧಿಕಾರಿಗಳ ಕುಟುಂಬ ವರ್ಗದವರು ಮತ್ತು ಎಲ್ಲ ನಮ್ಮ ಡಿ ಪಿ ಒ ಸ್ಟಾಫ್ ಇರ್ಬೋದು ಮತ್ತು ಅದೇ ರೀತಿ ಮೈದಾನವನ್ನು ಅಚ್ಚುಕಟ್ಟಾಗಿ ಶ್ರಮಪಟ್ಟು ಒಳ್ಳೆಯ ಒಂದು ಕಾರ್ಯಕ್ರಮ ನಡೆಸಿಕೊಡ್ಲಿಕ್ಕೆ ವಿಶೇಷ ಸಹಕಾರ ಕೊಡುವಂಥ ಎಲ್ಲ ನಮ್ಮ ಸಿ ಆರ್ ತಂಡಕ್ಕೂ ಕೂಡ ನಮ್ಮ ಹುಬ್ಳಿ ಧಾರವಾಡ ಪೊಲೀಸ್ ಕಮಿಷನರ್ ಘಟಕದಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ಧನ್ಯವಾದಗಳು ಸರ್. ಧ್ವಜ ದಿನಾಚರಣೆ.
ನಿಕಟ ಕ್ರಮ. ಪರೇಡ್ ಭುಜ ಶಸ್ತ್ರ. ಪರೇಡ್ ಬಲಕ್ಕೆ ತಿರುಗಲು ಮೂರಲ್ಲಿ ಮೂರಂತೆ. ಪರೇಡ್ ಬಲಕ್ಕೆ ತಿರುಗಿ. ಪರೇಡ್ ಮಧ್ಯದ ಮುಂದಕ್ಕೆ ಶೀಘ್ರ ನಡೆ.